ವೀಕ್ಷಕರೇ ನಮಸ್ಕಾರ. ಎರಡನೇ ಮಹಾಯುದ್ಧದ ಕಾಲದಲ್ಲಿ ಒಂದು ದೇಶದ ವಾಯು ಗಡಿಯನ್ನು ಇನ್ನೊಂದು ದೇಶದ ಯುದ್ಧ ವಿಮಾನಗಳು ಸುಲಭವಾಗಿ ಪ್ರವೇಶ ಮಾಡುತ್ತಿದ್ದವು. ಆದ್ರೀಗ ಮಿಲಿಟರಿ ತಂತ್ರಜ್ಞಾನ ಒಬೆರಾಯನ ಕಾಲದಲ್ಲಿಲ್ಲ. ವಾಯು ರಕ್ಷಣಾ ವ್ಯವಸ್ಥೆಗಳು ಆಯಾ ದೇಶಗಳನ್ನು ಕಾಪಾಡುತ್ತಿವೆ. ತಂಟೆಗೆ ಬರುವುದಿಲ್ಲ, ನಮ್ಮ ತಂಟೆಗೆ ಬಂದರೆ ಸುಮ್ಮನೆ ಬಿಡುವುದಿಲ್ಲ, ಇದು ಭಾರತದ ಪಾಲಿಸಿ. ಇಂಥ ಹೊತ್ತಿನಲ್ಲಿ ಕಾಲು ಕೆದರಿ ಯುದ್ಧಕ್ಕೆ ಬರುತ್ತಿರುವ ಪಾಕಿಸ್ತಾನ ಎಷ್ಟೇ ಕಸರತ್ತು ಮಾಡಿ ಕ್ಷಿಪಣಿಗಳನ್ನು ಉಡಾಯಿಸಿದರೂ ಭಾರತದ ಪ್ರಬಲ ಸುದರ್ಶನ ಚಕ್ರ ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ವ್ಯವಸ್ಥೆ ಅದನ್ನು ಛಿದ್ರ ಛಿದ್ರಗೊಳಿಸುತ್ತಿದೆ. ಪಾಕ್ನಿಂದ ಬಂದ ಕ್ಷಿಪಣಿಗಳೆಲ್ಲ ಆಗಸದಲ್ಲೇ ಧ್ವಂಸವಾಗತೊಡಗಿವೆ. ಇಂತಹ ಅಭೇದ್ಯ ಸುದರ್ಶನ ಚಕ್ರವನ್ನು ಭಾರತದ ಎಷ್ಟು ಗಡಿಗಳಲ್ಲಿ ಅಳವಡಿಸಲಾಗಿದೆ? ಸುದರ್ಶನ ಚಕ್ರ ಎಂಬ ಹೆಸರೇಕೆ ಬಂದಿದೆ? ಪಾಕಿಸ್ತಾನ ಸುಸ್ತು ಒಡೆದು ಬೆಸ್ತು ಬಿದ್ದಿದ್ದಾದರೂ ಯಾಕೆ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಭಾರತೀಯ ವಾಯುಸೀಮೆಯ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ನಿರೋಧಕ ವ್ಯವಸ್ಥೆಯು ಪಾಕಿಸ್ತಾನ ನಡೆಸಿದ ಕ್ಷಿಪಣಿ ದಾಳಿಯನ್ನು ಗುರುವಾರ ಹಿಮ್ಮೆಟ್ಟಿಸಿದೆ. ಭೂಮಿಯ ಮೇಲಿಂದ ಗಾಳಿಯಲ್ಲಿರುವ ಗುರಿಯನ್ನು ಭೇದಿಸುವ ಈ ಕ್ಷಿಪಣಿ ವ್ಯವಸ್ಥೆ ಇದಾಗಿದ್ದು, ಇದರೊಂದಿಗೆ ಶತ್ರುಗಳ ಕ್ಷಿಪಣಿಯನ್ನು ಗುರುತಿಸಿ ಸ್ವಯಂಚಾಲಿತವಾಗಿ ದಾಳಿ ಮಾಡುವ ಸಾಮರ್ಥ್ಯವನ್ನು ಇದು ಹೊಂದಿದೆ. ಈ ಎಸ್ ಫೋರ್ ಹಂಡ್ರೆಡ್ ರಕ್ಷಣಾ ವ್ಯವಸ್ಥೆ ಆರುನೂರು ಕಿಲೋಮೀಟರ್ ದೂರದವರೆಗಿನ ಗುರಿಗಳನ್ನು ಪತ್ತೆ ಹಚ್ಚಬಲ್ಲದು. ಅಷ್ಟೇ ಅಲ್ಲ, ನಾಲ್ಕುನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವ ದಾಳಿಯನ್ನು ವಿಫಲಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಅಲ್ಲದೆ ಒಂದೇ ಬಾರಿಗೆ ಮೂವತ್ತಾರು ಗುರಿಗಳನ್ನು ಭೇದಿಸಬಲ್ಲ ಸಾಮರ್ಥ್ಯವನ್ನು ಕೂಡ ಈ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಹೊಂದಿದೆ. ಮುನ್ನೂರ ಅರವತ್ತು ಡಿಗ್ರಿ ಕಣ್ಗಾವಲಿನ ವ್ಯವಸ್ಥೆ ಇದು ಹೊಂದಿದ್ದು, ಶತ್ರುವಿನ ಕ್ಷಿಪಣಿ ಅಥವಾ ವಿಮಾನವನ್ನು ಗುರುತಿಸಿದ ಬಳಿಕ ಅದನ್ನು ನಾಶ ಮಾಡಲು ಬೇಕಾಗುವ ಸೂಕ್ತ ಕ್ಷಿಪಣಿ ವ್ಯವಸ್ಥೆಯನ್ನು ಗುರುತಿಸಿ ಉಡಾವಣೆ ಮಾಡುತ್ತದೆ. ಕ್ಷಿಪಣಿಗಳನ್ನು ಮಾತ್ರವಲ್ಲದೆ ಫೈಟರ್ ಜೆಟ್ಗಳನ್ನು ಗುರುತಿಸಿ ದಾಳಿ ಮಾಡುವ ಸಾಮರ್ಥ್ಯ ಕೂಡ ಇದು ಹೊಂದಿದೆ. ಭಾರತವು ಈವರೆಗೆ ನಾಲ್ಕು ಸ್ಕ್ವಾಡ್ರನ್ಗಳನ್ನು ನಿಯೋಜಿಸಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಒಂದು, ಪಂಜಾಬ್ ಭಾಗದ ಸುರಕ್ಷತೆಗಾಗಿ ಪಠಾಣ್ಕೋಟ್ನಲ್ಲಿ ಇನ್ನೊಂದು ಇನ್ನೊಂದು ಸ್ಕ್ವಾಡ್ರನ್ ಇದ್ರೆ ರಾಜಸ್ಥಾನ ಮತ್ತು ಗುಜರಾತ್ನ ಸರಹದ್ದಿನಲ್ಲಿ ಉಳಿದೆರಡುಗಳನ್ನು ನಿಯೋಜಿಸಲಾಗಿದೆ. S four hundred Sudarshan Chakra ಎಂದು ಕರೆಯಲ್ಪಡುವ ಇದು ಅತ್ಯಾಧುನಿಕ ದೂರಗಾಮಿ ವಾಯು ರಕ್ಷಣಾ ವ್ಯವಸ್ಥೆಯಾಗಿದೆ. ಭಾರತೀಯ ಸೇನೆಯು ಹಿಂದೂ ದೇವರು ವಿಷ್ಣು ತನ್ನ ಕೈಯಲ್ಲಿ ಧರಿಸುವ ಸುದರ್ಶನ ಚಕ್ರದ ಹೆಸರನ್ನು ಇದಕ್ಕೆ ಇಟ್ಟಿದೆ. ಇದು ದೂರದ ಗುರಿಗಳನ್ನು ಪತ್ತೆ ಹಚ್ಚಿ ನಾಶಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ. ವಿಶ್ವದ ಅತ್ಯುತ್ತಮ ರಕ್ಷಣಾ ವ್ಯವಸ್ಥೆಗಳಲ್ಲಿ ಇದು ಒಂದಾಗಿದ್ದು, ಇದನ್ನು ರಷ್ಯಾ ನಿರ್ಮಿಸಿದೆ. ಪುರಾಣದಲ್ಲಿ ಶತ್ರುಗಳ ತಲೆಯನ್ನು ಕ್ಷಣದಲ್ಲಿ ತುಂಡರಿಸುತ್ತಿದ್ದ ಸುದರ್ಶನ ಚಕ್ರದ ಹೆಸರಿಡಲಾಗಿರುವ ಈ ವಾಯು ರಕ್ಷಣಾ ವ್ಯವಸ್ಥೆ four hundred S four hundred ಪಾಕಿಸ್ತಾನದ ದಾಳಿಯಿಂದ ಭಾರತವನ್ನು ಕಾಪಾಡಿದೆ.
ಭಾರತದ ಹದಿನೈದು ನಗರಗಳನ್ನು ಗುರಿಯಾಗಿಸಿದ್ದ ಕ್ಷಿಪಣಿಗಳನ್ನು ಧ್ವಂಸ ಮಾಡಿದೆ S four hundred. ಮತ್ತೊಂದು ಕಡೆ ಭಾರತವು ಕರಾಚಿ ಮತ್ತು ಲಾಹೋರ್ನಂತಹ ಮಹಾನಗರಗಳು ಸೇರಿದಂತೆ ಬಹು ಸ್ಥಳಗಳನ್ನು ಗುರಿಯಾಗಿಸಲು ಹಾರೋಪ್ ಡ್ರೋನ್ಗಳನ್ನು ಬಳಸಿದೆ ಅಂತ ಪಾಕಿಸ್ತಾನ ಸೇನೆ ಆರೋಪಿಸಿದೆ. ಹಾರೋಪ್ ಡ್ರೋನ್ಗಳನ್ನು ಇಸ್ರೇಲ್ ನಿರ್ಮಿಸಿದೆ. ಮಾನವರಹಿತ ವೈಮಾನಿಕ ವಾಹನಗಳ ಸಾಮರ್ಥ್ಯವನ್ನು ಹೊಂದಿದೆ. ಇದು ಮದ್ದುಗುಂಡುಗಳೊಂದಿಗೆ ನಿಖರ ದಾಳಿಯನ್ನು ನಡೆಸುತ್ತದೆ. ಸಾವಿರ ಕಿಲೋಮೀಟರ್ ದೂರದವರೆಗೆ ಸಾಗಬಲ್ಲ ಹಾರೋಪ್ ಭೂಮಿ, ಸಮುದ್ರದ ದಾಳಿ ವೇಳೆಯೂ ಬಳಸಬಹುದಾಗಿದೆ. ಒಟ್ಟಾರೆಯಾಗಿ ಉಂಬುತನ ಮುಂದುವರಿಸಿದ ಪಾಕ್ಗೆ ಸುದರ್ಶನ ಚಕ್ರ ತಕ್ಕ ಎದುರೇಟು ನೀಡಿದೆ. ಅಷ್ಟೇ ಅಲ್ಲ, ಇದು ಭಾರತದ ಅಭೇದ್ಯ ಸುದರ್ಶನ ಚಕ್ರವಾಗಿದೆ.